ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳ, ಇದು Sarvashaktinudi ಮತ್ತೊಂದು ಕೊಡುಗೆ. ಈ ದಿನ ಅಯೋಧ್ಯೆಯ ಪ್ರಭು ಶ್ರೀರಾಮಚಂದ್ರನು ಮಾತೆ ಸೀತಾದೇವಿಯನ್ನು ಕರೆತರಲು ಕಪಿ ಸೈನ್ಯದ ಸಹಾಯದಿಂದ ಸೇತುವೆ ನಿರ್ಮಾಣ ಮಾಡಬೇಕಾದರೆ ಅಳಿಲುಗಳ ಸಮೂಹವು ಮರಳಿನಲ್ಲಿ ಒದ್ದಾಡಿ ಆ ಮರಳನ್ನು ಶೇಖರಿಸಿ ಆ ಮರಳನ್ನು ಸೇತುವೆ ನಿರ್ಮಾಣಕ್ಕೆ ಸಹಾಯ ಮಾಡಿದ ಈ ಅಳಿಲು ಸಂತತಿಯನ್ನು ಮೆಚ್ಚಿ ಶ್ರೀರಾಮಚಂದ್ರನು ಆಶೀರ್ವಾದ ಮೂಲಕ ಮುಟ್ಟಿದಾಗ ಮೂರು ಪಟ್ಟೆಗಳು ಮೂಡಿದವು. ಅದೇ ಈ ಅಳಿಲು. ಈ ಅಳಿಲು ಕೂಗುವ ಬಗ್ಗೆ ಶಕುನಸಾರದಲ್ಲಿ ಏನನ್ನು ಹೇಳಿದೆ? ಅಳಿಲು ಕೂಗುವ ಶಕುನದ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಅಳಿಲು ಎಲ್ಲೇ ಕುಳಿತು ಕೂಗಿದರೂ ಆ ದಿಕ್ಕಿನ ಶಕುನ ಫಲ ಈ ರೀತಿಯಾಗಿದೆ. ಅಳಿಲು ಪೂರ್ವ ದಿಕ್ಕಿನಲ್ಲಿ ಕುಳಿತು ಕೂಗಿದರೆ ಮನಸ್ಸಿಗೆ ಅಶಾಂತಿ, ಕೋಪ, ಹಿರಿಯರ ಮೇಲೆ ರೇಗಾಡುವುದು, ದೇವರ ಪೂಜೆ ಮಾಡದಿರುವುದು, ಉಷ್ಣ ರೋಗ, ಜ್ವರ ಬರುವುದು, ಮೂಳೆ ಮುರಿಯುವುದು, ಕಣ್ಣಿಗೆ ಧೂಳು ಬೀಳುವುದು, ರೋಗಗಳು ಹೆಚ್ಚುವುದು, ತಲೆನೋವು, ಮೂಳೆ ಮುರಿತವಾಗುವುದು, ಹಣಕಾಸು ಸಮಸ್ಯೆ ಮತ್ತು ಬರುವ ಹಣ ನಿಲ್ಲುವುದು. ಆಗ್ನೇಯ ದಿಕ್ಕಿನಲ್ಲಿ ಅಳಿಲು ಕೂಗಿದರೆ ಆ ದಿನ ಬರುವ ಸಮಸ್ಯೆ ಅಥವಾ ಬಹುದಿನದಿಂದ ಇದ್ದ ಸಮಸ್ಯೆಯನ್ನು ಎದುರಿಸಿ ಬಗೆಹರಿಸುವಿರಿ. ನಿಮ್ಮ ಶತ್ರುಗಳನ್ನು ಎದುರಿಸಿ ಜಯಗಳಿಸುವಿರಿ. ಕೋರ್ಟು ಕಚೇರಿಯಲ್ಲಿ ನಿಮಗೆ ಜಯ ಉಂಟಾಗುವುದು. ಆಸ್ತಿ ವಿಚಾರದಲ್ಲಿ ಜಯ ಸಿಗುವುದು. ದಕ್ಷಿಣ ದಿಕ್ಕಿನಲ್ಲಿ ಅಳಿಲು ಕೂಗಿದರೆ ಮನೆಯಲ್ಲಿ ಬಹುದಿನದ ನಂತರ ನಿಮ್ಮ ಆಪ್ತ ಬಂಧು ಬಾಂಧವರು ಸೇರಿ ಮನೆಯಲ್ಲಿ ಸಂತೋಷ, ಶುಭ ಕಾರ್ಯದಲ್ಲಿ ತೊಡಗುವಿರಿ. ಮೃಷ್ಟಾನ್ನ ಭೋಜನ ಯಥೇಚ್ಛವಾಗಿ ಸಿಗುವುದು. ಸವಿಮಾತು, ಆಶೀರ್ವಾದ ಸಿಗುವುದು. ನೈಋತ್ಯ ದಿಕ್ಕಿನಲ್ಲಿ ಅಳಿಲು ಕೂಗಿದರೆ ಆ ಮನೆಯಲ್ಲಿ ವಸ್ತುಗಳು ಕಳ್ಳತನವಾಗುವುದು, ಕಳೆದು ಹೋಗುವುದು, ಆಯುಧದಿಂದ ತೊಂದರೆ, ನಿತ್ಯ ಉಪಯೋಗಿಸುವ ಅಡುಗೆ ಮನೆ ಆಯುಧ, ವಿದ್ಯುತ್ ಶಕ್ತಿ, ಸ್ವಿಚ್ ಬಗ್ಗೆ ಎಚ್ಚರವಿರುವುದು ಅಗತ್ಯವಾಗಿರುತ್ತದೆ. ವರುಣ ದಿಕ್ಕು ಅಂದರೆ ಪಶ್ಚಿಮ ದಿಕ್ಕಿನಲ್ಲಿ ಅಳಿಲು ಕೂಗಿದರೆ ಬರಬೇಕಾದ ಹಣಕಾಸು, ನಿಂತ ಹಣಕಾಸು ಸಮಸ್ಯೆ ಕಾಡುವುದು. ದುಃಖ ತರುವ ಬೇಜಾರಾಗುವ ಘಟನೆ, ಮನಸ್ಸಿಗೆ ನೋವನ್ನು ನೀಡುವ ಘಟನೆ ನಡೆಯುವುದು. ವಾಯುವ್ಯ ದಿಕ್ಕಿನಲ್ಲಿ ಅಳಿಲು ಕೂಗಿದರೆ ಶೀತ, ನೆಗಡಿ, ಜ್ವರ ಬರುವುದು, ಮಳೆ ಬೀಳುವುದು, ನೀರಿನ ಸಂಪತ್ತು ತುಂಬಿ ಹರಿಯುವುದು, ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಅನಾರೋಗ್ಯ ಬರುವುದು, ಮಾನಸಿಕವಾಗಿ ಜಡ ಹಿಡಿಯುವುದು, ಹಣಕಾಸು ಹೆಚ್ಚು ಖರ್ಚಾಗುವುದು. ಉತ್ತರ ದಿಕ್ಕಿನಲ್ಲಿ ಅಳಿಲು ಕೂಗಿದರೆ ಆ ಮನೆಗೆ ಹೊರಗಿನವರಿಂದ, ಆಪ್ತರಿಂದ ಜಗಳ, ಭಿನ್ನಾಭಿಪ್ರಾಯ, ವಿವಾದ, ಆಕಸ್ಮಿಕ ಘಟನೆಗಳಿಂದ ಅನಾಹುತಗಳು ನಡೆಯುವುದು. ಈಶಾನ್ಯ ದಿಕ್ಕಿನಲ್ಲಿ ಅಳಿಲು ಕೂಗಿದರೆ ಆ ಮನೆಯವರಿಗೆ ಅನಾರೋಗ್ಯ, ಹೃದಯ ಸಂಬಂಧ ಕಾಯಿಲೆ, ಮೂರ್ಛೆ ರೋಗ, BP ಹೆಚ್ಚು ಕಡಿಮೆಯಾಗುವುದು, ಆಕ್ಸಿಡೆಂಟ್ ಆಗುವ ಸಂಭವಗಳು ಹೆಚ್ಚಾಗಿರುವುದು, ಮಾಡಿ ಮೆಟ್ಟಲಿಂದ ಬೀಳುವುದು, ಸಾಕು ಪ್ರಾಣಿಗಳಿಂದ ತೊಂದರೆ ಉಂಟಾಗುವ ಸಂದರ್ಭ ಹೆಚ್ಚು ಇರುವುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.